ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture channel ಅನ್ನು ಸಬ್ಸ್ಕ್ರೈಬ್ ಮಾಡಿ. SSP ಅಂದರೆ single super phosphate ಗೊಬ್ಬರದ ಬಗ್ಗೆ ತಿಳಿಯೋಣ. SSP ಅಂದರೆ single super phosphate ಒಂದು ರಂಜಕ ಪೂರೈಸುವಂತಹ ಗೊಬ್ಬರ ಆಗಿರುತ್ತೆ. ಇದನ್ನು ರಾಕ್ ಫಾಸ್ಫೇಟ್ನೊಂದಿಗೆ ಸಲ್ಫ್ಯೂರಿಕ್ ಆಸಿಡ್ ಅನ್ನು ರಿಯಾಕ್ಟ್ ಮಾಡಿಸಿ ತಯಾರಿಸಿರ್ತಾರೆ. SSPಯಲ್ಲಿ ಮೋನೋ ಕ್ಯಾಲ್ಸಿಯಂ ಫಾಸ್ಫೇಟ್ ಮತ್ತು ಕ್ಯಾಲ್ಸಿಯಂ ಸಲ್ಫೇಟ್ ಎಂಬಂತಹ ಕಾಂಪೌಂಡ್ಗಳಿದಾವೆ. SSP ಗೊಬ್ಬರದಲ್ಲಿ ಮುಖ್ಯವಾಗಿ ಮೂರು ಪೋಷಕಾಂಶಗಳಿದಾವೆ. ಅವುಗಳು ಯಾವ್ಯಾವಪ್ಪ ಅಂತಂದ್ರೆ ಹದಿನಾರು ಪರ್ಸೆಂಟ್ ಫಾಸ್ಫರಸ್ ಅಂದರೆ ರಂಜಕ, ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟ್ ಸಲ್ಫರ್ ಅಂದರೆ ಗಂಧಕ, ಹದಿನೆಂಟರಿಂದ ಇಪ್ಪತ್ತೊಂದು ಪರ್ಸೆಂಟ್ ಕ್ಯಾಲ್ಸಿಯಂ ಅಂದರೆ ಸುಣ್ಣದ ಅಂಶಗಳು ಇರ್ತವೆ. ಸಿಂಪಲ್ ಆಗಿ ಹೇಳೋದಂತಂದ್ರೆ ನೂರು K G S S P ಗೊಬ್ಬರದಲ್ಲಿ ಹದಿನಾರು ಕೆ ಜಿ ರಂಜಕ, ಹನ್ನೊಂದರಿಂದ ಹನ್ನೆರಡು ಕೆ ಜಿ ಸಲ್ಫರ್, ಹದಿನೆಂಟರಿಂದ ಇಪ್ಪತ್ತೊಂದು ಕೆ ಜಿ ಕ್ಯಾಲ್ಸಿಯಂ ಪೋಷಕಾಂಶಗಳು ಇರ್ತವೆ. SSP ಗೊಬ್ಬರದ ಉಪಯೋಗಗಳು ಯಾವ್ಯಾವಪ್ಪ ಅಂತಂದ್ರೆ, SSP ಗೊಬ್ಬರ ಮುಖ್ಯವಾಗಿ ರಂಜಕ ಪೂರೈಸುವಂತಹ ಗೊಬ್ಬರ ಆಗಿರೋದ್ರಿಂದ ಈ ರಂಜಕ ಸಸ್ಯದ ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಬೇರುಗಳು ಚೆನ್ನಾಗಿ ಬರ್ತವೆ. ಇದು ಹೂ ಬಿಡುವಿಕೆ ಮತ್ತು ಕಾಯಿ ಕಟ್ಟುವಿಕೆಗೆ ಸಹಾಯ ಮಾಡುತ್ತೆ. ಇದರಲ್ಲಿ ಸಲ್ಫರ್ ಅಂಶ ಇರೋದ್ರಿಂದ ಎಣ್ಣೆಕಾಳು ಬೆಳೆಗಳಲ್ಲಿ ಎಣ್ಣೆಯ ಅಂಶವನ್ನ ಹೆಚ್ಚಿಸುತ್ತೆ, ಕಾಳುಗಳ ತೂಕವನ್ನು ಕೂಡ ಹೆಚ್ಚುತ್ತೆ. ಇದರಿಂದ ಇಳುವರಿ ಹೆಚ್ಚಾಗುತ್ತೆ. ಬೇಳೆಕಾಳು ಬೆಳೆಗಳಲ್ಲಿ ಪ್ರೋಟೀನ್ ಅಂಶವನ್ನ ಹೆಚ್ಚಿಸುತ್ತೆ. ಸಲ್ಫರ್ ಕೊರತೆ ಇರುವಂತಹ ಹೊಲಗಳಲ್ಲಿ ಕೂಡ ಇದನ್ನ ಬಳಸಬಹುದು. SSP ಗೊಬ್ಬರದಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಇದು ಬೇರಿನ ಬೆಳವಣಿಗೆ ಮತ್ತು ಬೇರಿನ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಇರೋದ್ರಿಂದ ಒಂದು ವೇಳೆ ಮಣ್ಣು ಆಮ್ಲೀಯವಾಗಿದ್ರೆ ಅಂದ್ರೆ ಅಸಿಡಿಕ್ ಆಗಿದ್ರೆ ಈ ಗೊಬ್ಬರ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನ ಸರಿಪಡಿಸುತ್ತೆ. ಇದರಲ್ಲಿರುವಂತಹ ಸಲ್ಫರ್ ಅಂಶ ದ್ವಿದಳ ಧಾನ್ಯಗಳಲ್ಲಿ ಸಾರಜನಕ ಫಿಕ್ಸೇಷನ್ ಅನ್ನು ಜಾಸ್ತಿ ಮಾಡುತ್ತೆ. ಅಂದ್ರೆ ದ್ವಿದಳ ಧಾನ್ಯಗಳು ಮಣ್ಣಿನಲ್ಲಿ ಹೆಚ್ಚು ಸಾರಜನಕವನ್ನ ಫಿಕ್ಸ್ ಮಾಡ್ತವೆ. SSP ಗೊಬ್ಬರವನ್ನು ಅನೇಕ ಬೆಳೆಗಳಿಗೆ ಬಳಸಬಹುದು. ಗೋಧಿ, ಭತ್ತ, ಜೋಳ ಮತ್ತು ದ್ವಿದಳ ಧಾನ್ಯಗಳಾದ ಶೇಂಗಾ, ಸೋಯಾಬೀನ್, ಕಡಲೆ, ಲೆಂಟಿಲ್, ಬಟಾಣಿ, ಅಲಸಂದಿ, ಹೆಸರು, ಹುದ್ದು, ಹುರುಳಿ ಹೀಗೆ ಅನೇಕ ಬೆಳೆಗಳಿಗೆ ಬಳಸಬಹುದು. ಎಣ್ಣೆಕಾಳು ಬೆಳೆಗಳಾದ ಸಾಸಿವೆ, ಸೂರ್ಯಕಾಂತಿ, ಶೇಂಗಾ, ಬೇರು ತರಕಾರಿಗಳಾದ ಕ್ಯಾರೋಟ್, ಆಲೂಗಡ್ಡೆ, ಮೂಲಂಗಿ, ಈರುಳ್ಳಿ, ಬೀಟ್ರೋಟ್, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ, ಹಾಗೆ ಕಬ್ಬು, ಗೆಣಸು, ಹತ್ತಿ, ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲೂ ಕೂಡ ಈ ಗೊಬ್ಬರವನ್ನು ಬಳಸಬಹುದು. SSP ಗೊಬ್ಬರವನ್ನು ಯಾವಾಗ ಹಾಕ್ಬೋದು ಅಂತ ಅಂದರೆ, ಇದನ್ನು ಮುಖ್ಯವಾಗಿ ಬೇಸಲ್ ಗೊಬ್ಬರ ಅಂದರೆ ಬಿತ್ತನೆ ಗೊಬ್ಬರವಾಗಿ ಬಳಸಬಹುದು. ಹಾಗೆ ಬಿತ್ತನೆಗೆ ಮುಂಚೆ ಅಥವಾ ಬಿತ್ತನೆ ಸಮಯದಲ್ಲೂ ಕೂಡ ಇದನ್ನು ಬಳಸಬಹುದು. ಬಹುವಾರ್ಷಿಕ ಬೆಳೆಗಳಲ್ಲೂ ಕೂಡ ಇದನ್ನು ಗುಂಡಿ ಗೊಬ್ಬರವಾಗಿ ಮತ್ತು ಮೇಲು ಗೊಬ್ಬರವಾಗಿ ಕೂಡ ಬಳಸಬಹುದು. ರಂಜಕ ಮಣ್ಣಿನಲ್ಲಿ ಚಲನೆ ಆಗೋದಿಲ್ಲ, ಹೀಗಾಗಿ ಈ ಗೊಬ್ಬರವನ್ನು ಸಸ್ಯಗಳ ಬೇರಿನ ಸಮೀಪದಲ್ಲಿ ಹಾಕಬೇಕಾಗುತ್ತೆ.
SSP ಗೊಬ್ಬರದ ಹೊಂದಾಣಿಕೆ. SSP ಗೊಬ್ಬರವು ಎಂಒಪಿ ಮತ್ತು ಅನೇಕ ಎನ್ ಪಿ ಕೆ ಗೊಬ್ಬರಗಳ ಜೊತೆ ಹೊಂದಾಣಿಕೆ ಆಗುತ್ತೆ. ಹಾಗಾಗಿ ಮಿಕ್ಸ್ ಮಾಡಿ ಬಳಸಬಹುದಾಗಿದೆ. SSP ಗೊಬ್ಬರವು ಯೂರಿಯಾ ಮತ್ತು ಡಿ ಎ ಪಿ ಗೊಬ್ಬರಗಳ ಜೊತೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಇವುಗಳನ್ನು ಮಿಶ್ರಣ ಮಾಡುವಂತಹದ್ದು ಅಷ್ಟು ಒಳ್ಳೆಯದಲ್ಲ. SSP ಗೊಬ್ಬರ ಪೌಡರ್ ಫಾರ್ಮಲ್ಲೂ ಕೂಡ ಹಾಗೆ ಗ್ರ್ಯಾನ್ಯುಲರ್ ಫಾರ್ಮಲ್ಲೂ ಕೂಡ ಎರಡು ರೀತಿ ಸಿಗುತ್ತೆ. SSP ಗೊಬ್ಬರದಲ್ಲಿ ಹದಿನಾರು ಪರ್ಸೆಂಟ್ ರಂಜಕ ಇದೆ. ಡಿ ಎ ಪಿ ಗೊಬ್ಬರದಲ್ಲಿ ನಲವತ್ತಾರು ಪರ್ಸೆಂಟ್ ರಂಜಕ ಇರುತ್ತೆ. ಅಂದರೆ ಒಂದು ಬ್ಯಾಗ್ ಡಿ ಎ ಪಿಗೆ ಮೂರು ಬ್ಯಾಗ್ SSP ಗೊಬ್ಬರ ರಂಜಕ ಪೋಷಕಾಂಶವನ್ನು ಸಮನಾಗಿಸುತ್ತೆ. ಆದರೆ ಎಸ್ ಎಸ್ ಪಿಯಲ್ಲಿ ಸಲ್ಫರ್ ಮತ್ತು ಕ್ಯಾಲ್ಸಿಯಂ ಎರಡೂ ಪೋಷಕಾಂಶಗಳು ಇರೋದ್ರಿಂದ ಒಂದೇ ಗೊಬ್ಬರದಲ್ಲಿ ಮೂರು ಪೋಷಕಾಂಶಗಳು ದೊರೀತವೆ. ಡಿ ಎ ಪಿಯಲ್ಲಿ ಬರೀ ಸಾರಜನಕ ಮತ್ತು ರಂಜಕ ಅಷ್ಟೇ ಇರುತ್ತೆ. ಎಲ್ಲ ಗೊಬ್ಬರಗಳಿಗೂ ಕೂಡ ಅದರದೇ ಆದಂತಹ ಉಪಯೋಗಗಳಿರ್ತವೆ. ನಾವು urea, D A P, M O P, rock phosphate, C A N ಹೀಗೆ ಅನೇಕ ಗೊಬ್ಬರಗಳ ಮೇಲೆ ವಿಡಿಯೋವನ್ನು ಮಾಡಿದ್ದೀವಿ. ಆಸಕ್ತಿ ಇದ್ದರೆ ವೀಕ್ಷಿಸಿ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಬೇರೆ ರೈತ ಬಾಂಧವರಿಗೆ ಚಾನಲನ್ನು ಸಜೆಸ್ಟ್ ಮಾಡಿ. ಧನ್ಯವಾದಗಳು.